ನಮಸ್ತೆ ಎಲ್ರಿಗೂ, welcome back to Nanna prapancha YouTube channel. ನಾನು ನಿಮ್ಮ ದಾಕ್ಷು. ನಾನು ಈ ಒಂದು ವಾರದಲ್ಲಿ ಯಾವುದೂ ಲಾಂಗ್ ವೀಡಿಯೋಸ್ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂದರೆ ನನ್ನ ಬಿ ಎಡ್ ಎಕ್ಸಾಮ್ಸ್ ಹತ್ರ ಬರ್ತಿದ್ದರಿಂದ ಅದ್ರದ್ದು ಅಸೈನ್ಮೆಂಟ್ಸ್ ತುಂಬ ಜಾಸ್ತಿ ಇತ್ತು. ಸೊ ಬರ್ಕೋತಾ ಇದ್ದೆ. ಹಾಗೆ ನಾನು ಬಿಸ್ನೆಸ್ ಕೂಡ ಸ್ಟಾರ್ಟಪ್ ಮಾಡಿರೋದ್ರಿಂದ ಅದ್ರದ್ದು ಆರ್ಡರ್ಸ್ ಎಲ್ಲ ಜಾಸ್ತಿನೇ ಬಂದಿತ್ತು. ಅದ್ರ ಕಡೆನೂ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಸೊ ಹಾಗೆ ನನ್ನ ಮಗಳಿಗೆ ಇವತ್ತು ಎರಡೂವರೆ ತಿಂಗಳದ್ದು ವ್ಯಾಕ್ಸಿನೇಷನ್ ಹಾಕಿಸ್ಬೇಕಿತ್ತು. ಬೆಳಗ್ಗೆನೇ ರೆಡಿ ಮಾಡಿಕೊಂಡು ಅವಳಿಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಹೋಗ್ತಾಯಿದ್ವಿ.
ಮಿಂಕು ಮಿಂಕು ಮಿಂಕು
ಗೌರ್ಮೆಂಟ್ ಹಾಸ್ಪಿಟಲ್,
ತಿಕ್ಕೊಂಡು ಹೋಗೋದು ಅಲ್ವಾ ಮಮ್ಮಿ?
ಗೌರ್ಮೆಂಟ್ ಹಾಸ್ಪಿಟಲ್.
ಬಿಸಿಲು ಕಣ್ಬಿಡಕ್ಕಾಗ್ತಾ ಇಲ್ಲ.
ಮಿಂಕು ಮಿಂಕು, ನಿಮ್ಮಮ್ಮ ವಿಡಿಯೋ ಮಾಡ್ತಾ ಇದ್ದಾಳೆ.
ಮಿಂಕು ಎದೋ.
ನೋಡ.
ಹ್ಮ್ ಹೇಳಿದ್ರಿ ಬಂದ ತಕ್ಷಣ ಹೇಳಿದೆ ಅಮ್ಮಂಗೆ, ನಾನು ತುಮಕೂರಿಗೆ ಹೋಗೋಣ ಅಂತ ಹೇಳಿದೀನಿ ಮಾತು. ಮಿಂಕು ಯಮಿನಾ ಗುಡ್ ಗರ್ಲ್.
ವ್ಯಾಕ್ಸಿನೇಷನ್ ಹಾಕಿಸಿ ಮಿಂಕುಗೆ ಹಾಡೇಳಿ ತೂಗಿ ಮಲಗಿಸ್ದೆ. ಪೇಯ್ನ್ ಇದ್ದಿದ್ದ ಕಾರಣ ಸ್ವಲ್ಪ ಜಾಸ್ತಿ ಹೊತ್ತೇ ಮಲ್ಕೊಂಡ್ಳು. ನಾನು ನನ್ನ ಅಸೈನ್ಮೆಂಟ್ಸ್ ಬರೆಯೋಣ ಅಂತ ಕೂತ್ಕೊಂಡೆ. ಹಾಗೆ ಮಧ್ಯಾಹ್ನ ಆಗಿತ್ತಲ್ಲ, ನಮ್ಮ ಮನೆಯವರು ಶಿವನ್ನ ನಮ್ಮ ಅತ್ತೆ ಮನೆಗೆ ಕರ್ಕೊಂಡು ಹೋಗಿದ್ದರು. ಹಾಗೆ ನಮ್ಮ ಅತ್ತೆ ಕೂಡ ಫೋನ್ ಮಾಡಿ ಹೇಳಿದ್ರು, ಸಿರಿಧಾನ್ಯ ಎಲ್ಲ ತರಿಸಿಡು, ಬರ್ತೀನಿ ಸಾಯಂಕಾಲ ಹುರ್ಕೊಡ್ತೀನಿ, ಸೊ ಪ್ಯಾಕ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ಬೇಗ ಬೇಗ ಮಾಡಿಕೊಂಡ್ರೆ ಅಂತ. ನಾನು ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಅಸೈನ್ಮೆಂಟ್ಸ್ ಎಲ್ಲ ಬರ್ಕೊಬೇಡ ಅಂತ ಫಾಸ್ಟ್ ಫಾಸ್ಟಾಗಿ ಬರ್ಕೊತಿದ್ದೆ. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ನಮ್ಮ ಮನೆಯವ್ರು ಶಿವನ್ ಕರ್ಕೊಂಬಂದರು.
ಹಿಂಗ್ ತೋರ್ಸಿ ಹಿಂಗೆ. ಹಾ, ಯಾರಿಗೆ? ದಾಕ್ಷುಗೆ.
ಸಾಯಂಕಾಲ ನಮ್ಮ ಅತ್ತೆ ಬರೋಷ್ಟೊತ್ತಿಗೆ ಧಾನ್ಯಗಳನ್ನೆಲ್ಲ ತರಿಸಿಟ್ಟಿದ್ದೆ. ಇದು ಜಾಸ್ತಿ ಇದ್ದಿದ್ದ ಕಾರಣ ಈ ಸತಿ ಹುರಿಯೋಕ್ಕೆ ಎರಡರಿಂದ ಮೂರು ದಿವಸ ಆಯಿತು. ಆಮೇಲೆ ಒಂದು ದಿವಸ ಫುಲ್ಲು ಎಲ್ಲ ನಾವು ಅದನ್ನು ತಣ್ಣಗೆ ಮಾಡಿ ಆಮೇಲೆ ಮಿಷಿನ್ಗೆ ಹಾಕ್ಸ್ಬೇಕು ಅಂತ ಹೇಳ್ತಾಯಿದ್ರು. ಸರಿ ಅಂತ ಆರಿಸಿದ ಮೇಲೆ ಮಿಷಿನ್ಗೆ ಹಾಕ್ಸೋಣ ಅಂತ ಹೋಗ್ತಾಯಿದ್ವಿ. ಇದು ಪವರ್ ಮಿಷಿನ್ಗೆ ಹಾಕಿಸ್ಬೇಕು, ಬೇರೆ ಮಿಷಿನಲ್ಲೆಲ್ಲ ನೀಟಾಗಿ ಪೌಡರ್ ಆಗಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಗಳ ಸಪೋರ್ಟಿಂದನೇ. ಈ ಪ್ರಾಡಕ್ಟಿಂದ ತುಂಬಾ ಬೆನಿಫಿಟ್ಸ್ ಇದೆ. ನಿಮಗೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಮನೇಲಿ ಇವತ್ತೊಂದು ಫಂಕ್ಷನ್ ಇತ್ತು. ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ಅಕ್ಕ, ಅವ್ರ ಮಕ್ಕಳು ಎಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ವಿ. ಈ ಥರ ಎಲ್ಲ ಸೇರಿ ಎಷ್ಟೊಂದು ದಿವಸಗಳೇ ಆಗಿತ್ತು. ಮಾತು ಕತೆ ಹರಟೆ ಎಲ್ಲ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ.
ಹೌದಾ? ಇವ್ರು ಯಾರು? ಇವರು ಅಜ್ಜಿನಾ? ಶೋಭಕ್ಕ ಪೇಸ್ ಕಟ್ ತೋರ್ಸೆ, ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ. ಸಿಯಾ ವೆಯ್ಟ್ಲೆಸ್ ಅಲ್ವಾ? ಚಿನ್ನಿ ಅವ್ರ ಮನೆಗೆ ಹೋಗ್ತೀರಾ? ಹೋಗ್ರಿ.
ಹಾಗೆ ನಮ್ಮ ಅಣ್ಣ ಕರೀತಿದ್ದ, ಬಾ ನನ್ನ ಮಗಳದ್ದು ವಿಡಿಯೋ ಮಾಡು ಅಂತ. ಅವಳಂತೂ ತುಂಬ ಮುದ್ದು ಮುದ್ದಾಗಿ ಮಾತಾಡ್ತಾಯಿದ್ಲು, ಖುಷಿ ಆಗ್ತಿತ್ತು.
ನಿನ್ನ ಹೆಸರು ಹೇಳು. ನಿನ್ನ ಹೆಸರು ಏನು? ನಿನ್ನ ಹೆಸರು ಹೇಳು.
ಹೋಗು ನೀನ್ ಬ್ಯಾಡ್ಗಲ್ ಹಂಗಾರೆ.
ನಿನ್ನ ಹೆಸರೇನಪ್ಪ? ಹ್ಞೂ, ನಿಂಗೇನು ಇಷ್ಟ?
ಹಾ, ನಿಮ್ಮ ಪಪ್ಪನ ಹೆಸ್ರೇನು? ಅಪ್ಪುನಾ?
ಏನು ಅಪ್ಪ ಅಮ್ಮನ ಹೆಸರು?
ಏಯ್ ಅಮ್ಮ ಅಲ್ಲ, ಏಯ್ ರಮ್ಯಾನಾ?
ರಮ್ಯಾ. ಹಾ, ರಮ್ಯಾ.
ಹಾ ರಮ್ಯಾ ಅಂತ್ಯಾ? ಹ್ಞೂ.
ಹ್ಮ್.
ಇದು ನಿಮ್ಮ ಅಜ್ಜಿ ಹೆಸರು?
ಅಪ್ಪ ಅಜ್ಜಿ ಹೆಸರೇನಪ್ಪ?
ದಾದಾ.
ತಾರ್ದ ತಾರ್ದ.
ಹ್ಞೂ, ಶಾ ಅಜ್ಜಿನಾ? ದೊಡ್ಡಪ್ಪ ಅಂದ್ರೆ ತಾತ?
ತಾತ ಹೆಸರು ತಾತ ಹೆಸರು ಬರಲ್ಲ.
ತಾತ ಹೌದಾ?
ಹಾ, ಅಪ್ಪಪ್ಪ.
ಅಪ್ಪಪ್ಪ. You
ನನ್ನ ಹೆಸರು?
ಮೋ ಅಷ್ಟೇ, ಒಂದೇ ಅಕ್ಷರನಾ?
ಹಾ,
ಸರಿ ಸರಿ. ಆಮೇಲೆ
ನಿಂಗೆ ನಿಂಗೇನು ಇಷ್ಟ? ನಿಂಗೇನು ಇಷ್ಟ? ಹಾ, ನಿಂಗೇನು ಇಷ್ಟ ಹೇಳು. ನಿಂಗೇನು ಇಷ್ಟ? ಚಾಕಿ ಚಾಕಿ. ಏನೇನು ಹೇಳು, ಏನ್ ಬೇಗ.
ನಿಂಗೆ ಏನ್ ಇಷ್ಟನೋ ಅದು ಕೊಡಿಸ್ತೀವಿ ನಾವು.
ಹ್ಞೂ ಹೇಳು, ಏನು ಇಷ್ಟ ನಿಂಗೇನು ಇಷ್ಟ? ನೀನು ಹೋಗಿ ನೀನು.
ಏ ಕಣ್ಣತ್ರ ಏನೋ ಆಗೈತೆ ಅವಳಿಗೆ.
ಇಲ್ಲ,
ಆ ಚೆನ್ನಾಗಿದೆ. ತಿರುಗ್ರಿ ಒಂದ್ ರೌಂಡ್. ಹೆಂಗ್ ತಿರುಗ್ತೀರಾ? ತಿರುಗ್ರಿ. ರಿಂಗ ರಿಂಗ ರೋಸಸ್ ಗೊತ್ತಾ? ಹಾ ವಾವ್. ಹಾ ಬನ್ನಿ ಇಲ್ಲಿ.
ಚಾಕಿ ಚಾಕಿ ಬೇಕಾ?
ಏ ಅಪ್ಪಂಗ್ ಹೊಡಿಗೋಲಿ, ನೀನ್ ಆಟಾಡು.
ಹಾ, ಚಾಕಿ ತಿಂತ್ಯಾ?
ಹ್ಮ್ ಹ್ಮ್.
ಸಾಕಾ? ಸಾಕು. ಚಾ ಚ ಏನು ನಿಂಗೇನು ಇಷ್ಟ? ಹಾ, ಚಾಕಿ. ಆಮೇಲೆ ಕೊಕ್ಕು. ಆಮೇಲೆ ಹಾ
ಜ್ಯೂಸು,
ಹಾ ಆಮೇಲೆ ಹಾ ಹಾ
ಪಿಜ್ಜಾ, ಪಿಜ್ಜಾ,
ಹಾ ತಡಿಯೇ. ಪಿಜ್ಜಾ ಪಿಜ್ಜಾನಾ?
ಪಿಜ್ಜಾಗ ಏನ್ ಹಾಕೊಂಡು ತಿನ್ನೋದು?
ಪಿಜ್ಜಾಗೆ ಏನು ಬೇಕಪ್ಪ? ಪಿಜ್ಜಾಗೆ ಏನು ಹಾಕೊಂಡು ತಿನ್ನೋದು?
ಪಿಜ್ಜಾ ಗೊತ್ತಿಲ್ವಾ ನಿಮ್ಗೆ? ನಮಗೂ ಗೊತ್ತಿಲ್ಲ, ತಿಂದಲೇನೆ ದಪ್ಪ ಆಗಿದೀವಿ.
ಪಿ ಪಿಜ್ಜಾಗೆ ಪಿಜ್ಜಾಗೆ ಏನಪ್ಪ ಹಾಕೊಳ್ಳೋದು? ತಾತ ಇಲ್ಲ ನೋಡಿ. ಆಮೇಲೆ ಪಾಂಪು ಪಾಂಪು ತಾತ ಪಾಂಪು ಪಾಂಪು ಬೇಡವಾ? ಬೇಕಾ?
ಪಪ್ಪ ಇವರು. ಏ ನಂದು, ಏ ನಂದು, ಏ ನಂದು. ಅಯ್ಯೋ ಪುತ್ತ ಕೊಡು ಅದಕ್ಕೆ ಪಪ್ಪಂಗೊಂದು. ಹ್ಞೂ ವೆರಿ ಗುಡ್. ಬಾಯ್ ಮಾಡು, ಹಾಯ್ ಮಾಡು ಎಲ್ಲ ನಮ್ಮ ಬ್ಲಾಗ್ಸ್ಗೆ.
ಬಾಯ್ ಬಾಯ್. ಹಾಯ್.
ಹಾಯ್ ಅನ್ನು ಇಲ್ಲಿ, ಹಾಯ್, ನಾಳೆ ಸಿಗೋಣ ಅನ್ನು.
ಇಲ್ಲಿ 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 ನೋಡಿ ಚಿನ್ನಮ್ಮ.
ಇಲ್ಲಿ ಬಾರೋ ಇಲ್ಲಿ.
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೊಡು, ಇಲ್ಲಿ ಇರ್ತ.
ಹ್ಮ್.
ಈ ಕಡೆ ಈ ಕೈ ಈ ಕೈಲಿ ಈ ಕೈಲಿ.
ನಾಳೆ ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್.
ಹಾಂ ಹಾಂ.
ಹಾಂ ಸಿಗ್ತಾ ಇರೋಣ ಅನ್ನು.
ಎರಡನೇ ಅಕ್ಕ ಇಲ್ಲ ಇಲ್ಲ.
ಅದೇ ಮನೆ ಅಲ್ವೇನೆ? ನಾವು ಬೇರೆ ಮನೆಗೆ ಹೋಗಿದ್ದೀವಿ ಈಗ.
ಹ್ಮ್ ಹ್ಮ್
ಮನೋಜ್
ಇಲ್ಲ ಅಕ್ಕ, ಸ್ವಂತ ತುಂಗನಗರ.
ಮನೋಜ್ ತುಂಗನಗರ ಕಣ.
ಹೊಡಿತಾ ನೋಡಿ, ಇಲ್ಲೇ ಇಲ್ಲೇ ಅಡ್ರೆಸ್ mention.
ಅಲ್ಲಿ ಹಂಗೆ ಹೊಡಿಯೋ ದೊಡ್ಡ ಮನೆ ಅಂತ.
ನೀನೇನೋ ಓ ಫೋಟೋ ಇರ್ತಾವ, ವಿಡಿಯೋ ಮಾಡ್ತಾವಳೆ.
ಯೂಟ್ಯೂಬ್ಗೆ ಹಾಕ್ತೀನಿ ನಿನ್ನ. ಯಾಕೆ ತೋರ್ಸು.
ಇವಳು ಪಾಪ್ಯುಲರ್ ಆಗಕ್ಕೆ, ಲೈಕ್ ಕಮೆಂಟ್ಸ್ ಬರಕ್ಕೆ ನಮ್ಮವ್ವ ಕಳಿತಾಳೆ.
ಅಯ್ಯೋ ಅಯ್ಯೋ, ನಿನ್ನ ಹಾಕ್ಲಿಲ್ಲ ಅಂದ್ರೆ ನಮ್ಗೆ ಲೈಕ್ಸ್ ಕಮೆಂಟ್ಸ್ ಬರೋದೇ ಇಲ್ಲ.
ಮತ್ತೆ ಯಾಕೆ ಆಗ್ತೀಯ ಮತ್ತೆ?
ಏನು ಬಂದಿದೆಯಲ್ಲ ಅಪರೂಪಕ್ಕೆ ಅಂತ.
ಮ್ಯಾಲ ನೀರು ಸಿಂಟಕ್ಕಾಗಲ್ಲ.
ಏನ್ ಮಾತಾಡ್ ಮಾಡ್ತಿದ್ಯಾ ಚಿನಿ? ಹಂಗೆ ಇಡಬಾರ್ದು ಕೈ, ದೂರದಲ್ಲಿ ಮಾತಾಡ್ಸು. ಅಯ್ಯೋ ಅಯ್ಯೋ, ಹಂಗ
ನಮ್ಮ ಅಕ್ಕನ ಮಗಳು ಜಾನುಗಂತೂ ಮಿಂಕುನ್ ಕಂಡ್ರೆ ತುಂಬಾ ಇಷ್ಟ, ಯಾವಾಗಲೂ ಮುದ್ದು ಮಾಡ್ತಾ ಇರ್ತಾಳೆ.
ನನಗೊಂದು ಕೊಡು. ಆ?
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.